ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸ್ವಾಗತ. ಈ ಸತೀಶ್ ಮಾಡುವ ಎಲ್ಲರಿಗೂ ನಮಸ್ಕಾರಗಳು. ಸರಿನಾ? ನನ್ನ ಪಾಪು ಡೆಲಿವರಿ ಆಯಿತು 1ನೇ ತಾರೀಕು. ಸೊ ಎಲ್ಲರಿಗೂ ನನಗೆ ತುಂಬ ಸಂತೋಷ ಆಯಿತು. ಎಲ್ಲರೂ ಕೂಡ ವಿಶ್ ಮಾಡಿದ್ದೀರ. ಇದೇ ಥರ ನಿಮ್ಮ ಪ್ರೀತಿ, ಇದೇ ಥರ ನಿಮ್ಮ ಒಂದು ಕಾಳಜಿ, ಸರಿನಾ? ಎಲ್ಲರೂ ನನ್ನ ತಂಗಿಗೆ ತುಂಬ ಕೊಟ್ಟಿದ್ದೀರ, ಸಹಕಾರ ನೀಡಿದ್ದೀರ. ಇದೇ ಥರ ಪ್ರೀತಿ, ಸಹಕಾರ ಇದೇ ಥರ ಇರಲಿ. ಇವಾಗ ನಾನು ಮಾಡ್ತಿರೋ ವಿಡಿಯೋ ಉದ್ದೇಶ ಏನಪ್ಪ ಅಂತಂತಂತಂದರೆ, ಒಂದು ನನ್ನ ತಂಗಿ ಪಾಪು ಡೆಲಿವರಿ ಆಯಿತು ಅನ್ನೋದೊಂದು ನನಗೆ ತುಂಬ ಖುಷಿ. ಇದು ಖುಷಿ ನಂದು ಇವಾಗ್ಲಿಂದಲ್ಲ, ನಂದು 2-3 ತಿಂಗಳಿಂದ ಇತ್ತು ಈ ಖುಷಿ. ಸರಿ, ಇನ್ನೊಂದು ಬೇಜಾರು ಏನು ಅಂತಂತಂದರೆ, ನಮ್ಮ ಮನೇಲಿ ಹಬ್ಬ ಇತ್ತು. ಹಬ್ಬ ಇದ್ದಿದ್ದ ಕಾರಣ ನನ್ನ ತಂಗಿ ಡೆಲಿವರಿ ಆಗಿತ್ತು, ಅದರಿಂದ ನಾವು ಓದೋಕ್ಕಾಗಿರಲಿಲ್ಲ. ಸೊ ನನಗೆ ಅದೊಂದು ಬೇಜಾರು ಆಯ್ತಾ ಇತ್ತು. ನಮ್ಮ ನೇತ್ರಕ್ಕ ಯಾವಾಗಲೂ ಹೇಳ್ತಾ ಇದ್ರು, ನಮ್ಮ ಅಣ್ಣ ಯಾವಾಗಲೂ ಹೇಳ್ತಿದ್ರು, ಬರಬೇಕು, ನೀವು ಓಡಾಡ್ಕೊಂಡು ಮಾಡಬೇಕು ಅಂತ ಹೇಳ್ತಾ ಇದ್ರು. ಓ, ನನಗೆ ತುಂಬ ಬೇಜಾರಾಗಿ ನಾನು ಓಡಾಡ್ತಾ ಇರಲಿಲ್ಲ. ಬಟ್ ಆ ಬೇಜಾರಿಗೋಸ್ಕರ ನಾನು ಇವತ್ತು ತುಂಬ ನಿನ್ನೆಯಿಂದನೂ ಬೇಜಾರಾಗಿತ್ತು. ನಮ್ಮ ಅಕ್ಕನ್ನು ಕೂಡ ನೋಡಿರಲಿಲ್ಲ, ನಮ್ಮ ಅಣ್ಣನೂ ಕೂಡ ನಾನು ನೋಡಿರಲಿಲ್ಲ. ಸರಿ, ನನಗೂ ನನ್ನ ಹಬ್ಬಕ್ಕೆ ಹೋಗೋಕ್ಕಾಗಲಿಲ್ವಲ್ಲ ಅನ್ನೋದೊಂದು ಬೇಜಾರಾಗಿತ್ತು. ಇನ್ನೊಂದು ನನ್ನ ತಂಗಿ ಪಾಪು ಡೆಲಿವರಿ ಆಯಿತು ಅನ್ನೋದು ಒಂದು ಸಂತೋಷ ಇತ್ತು. ಅದಕ್ಕೋಸ್ಕರ ನಾನು ಒಂದು ವೀಡಿಯೋ ಮಾಡೋದ ಅಂತ ಅನ್ಕೊಂಡೆ. ಇನ್ಸ್ಟಾಗ್ರಾಮಲ್ಲಿ ನಂಗೆ ಸಿಕ್ಕಿದ ಫಸ್ಟ್ ವೀಡಿಯೋ ಯಾವ್ದು ಅಂತಂತಂದರೆ, ಆ ಬೇಜಾರಿಗೆ ಪ್ರೀತಿಯ ಊರ ನಾಯಕಿಯ ಸಾಂಗ್ಸ್ ಇತ್ತು. ನನ್ನದೇ ಆದ ಓನ್ ವಾಯ್ಸಲ್ಲಿ ಅದನ್ನ ಸಾಂಗನ್ನು ನಾನು ಡೆಡಿಕೇಟ್ ಮಾಡಿದ್ದೀನಿ, ಸರಿನಾ? ನೀವು ನೋಡಿ, ಇಷ್ಟ ಆಯಿತು ಅಂತಂತಂದರೆ ಇದೇ ಥರ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿ ಇದೇ ಥರನೇ ಚೆನ್ನಾಗಿರಲಿ, ಸರಿನಾ? ನಾನು ಮುಂದಿನ ವಾರ ನಮ್ಮ ಅಣ್ಣನ ಮನೆಗೆ ಒಯ್ತೀನಿ, ನೋಡೋದ ಏನು ಮಾಡ್ತಾರೆ, ಸರಿನಾ ನನಗೆ ಅಂತ.
ಗಂಗೆಯೇ ಕೇಳು, ದಾಳಿಯೇ ಕೇಳು, ಅವಳಿಗೆ ನನ್ನ ಮನಸ್ಸಿಡುವೆ. ಹೃದಯವ ತೆರೆದು ಮನಸ್ಸನ್ನು ಪಡೆದು ಜನುಮದ ಪ್ರೀತಿಯ ನಾನೆರೆವೆ. ಪ್ರೀತಿಯ ಊರ ನಾಯಕಿಯೇ, ಮುತ್ತಿನ ತೇರ ದೇವತೆಯೇ, ನನ್ನ ಉಸಿರಿನಲ್ಲಿ ನಿನ್ನ ಬಿಗಿದಿಡು, ಉಸಿರಿರೋವರೆಗೂ ನಾ ಪೂಜಿಸುವೆ. ಈ ಆಸೆಗೆ ಏನಂತೀಯ, ನನ್ನ ಭಾಷೆಗೆ ಹೂವಂತೀಯ. ಕುಹು ಕುಹು ಕೋಗಿಲೆ ಕೂಗಿದೆ ಹೇಳ್ತಂತೀಯ, ನಿನ್ನ ಕೇಳಿದೆ ಏನಂತೀಯ.